Yes, hi, hello, ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ. ಗೆಸ್ ಗೈಸ್, ನಾವು ಇವತ್ತು ಎಲ್ಲದು ಹಂಪಿನಾಗ ಅದೇವಿ. ಡೇ 2 ಹೌದಿದೆ ಹಂಪಿ. ನಮ್ಮ UK Riders ಅವರೆಲ್ಲ ಫ್ಲಾಗ್ ಹಾರ್ಸತ್ತಾರ, ಬರ್ರಿ ನಿಮ್ಗೆ ತೋರಿಸ್ದಂತ. ಎಲ್ಲಿ ನೋಡ್ರಿ, ಎಲ್ಲರೂ ಫ್ಲಾಗ್ ಹಿಡ್ಕೊಂಡು ನಿಂತಾರ, ಎಲ್ಲರೂ ಗೇರ್ಸಪ್ ಆಗ್ಯಾರ. ಈಗ ಎಲ್ಲಿ ನಿಂತರ ನಾವು ಒಂದು ರೈಡ್ ಕಂಪ್ಲೀಟ್ ಆದ್ಮೇಲೆ ಸೀದಾ ಗೈಸ್ ನನಗೆ ಬಂದ್ ಗೈಸ್ ಮಸ್ತ್ ಕ್ಲೋಸ್ ಆಗಿರೋ ಫ್ರೆಂಡ್ಸ್ ಅಂದ್ರೆ ಇವರು ನೋಡ್ರಿ. ಏ ಅಣ್ಣ, ಹೆಂಗ ಅನಸ್ತ
ಏ ಬೆಂಕಿ ಬೆಂಕಿ ಬ್ರೋ, ಗಿಚ್ಚಿ ಗಿಲಿ ಗಿಲಿ.
ಇವ್ರ ಜೊತೆ ವಿಡಿಯೋ?
ಒಂದೇ ಟೀಮ್ ನಮ್ದು, ಒಂದೇ
ಆದ್ರೆ ಒಂದ ಟೀಮ್, ಆದ್ರೆ ನಾವು ಸ್ವಲ್ಪ ಭಾಳ ಆಗ್ಬಿಟ್ಟಿವಿ ನಿನ್ ರಾತ್ರಿ ನಿಂತ್ರ.
ಕ್ಲೋಸ್ನೆಸ್ ಅದು ಬ್ಯಾರೇನ ಅದ.
ಗೈಸ್, ನಮ್ದು ಉತ್ತರ ಕರ್ನಾಟಕದ ಇನ್ನೊಬ್ಬ ಅಣ್ಣ ಅದಾನ, ಇವ್ರು ಸಂಗು ಅಣ್ಣ ಅಂತೇಳಿ ಮಾತಾಡಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಅಭಿಯವ್ರ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಉತ್ತರ ಕರ್ನಾಟಕದ ಜನ ಬೆಳಿಬೇಕು.
UK Riders ಟೀಮಿಗೆ ಎಲ್ಲರೂ ಫಾಲೋ ಮಾಡ್ರಿ ಇನ್ಸ್ಟಾಗ್ರಾಮಿಗೆ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದವ್ರು ಏನೇನೋ ಭಾಳ ಪ್ಲ್ಯಾನಿಂಗ್ ಮಾಡಿದ್ರ ಬಗ್ಗೆ ಯಾವತ್ತೂ ಹೇಳಿಲ್ಲ ನಾನು. ಇನ್ಮೇಲೆ ಪ್ರತಿಯೊಂದು ವಿಡಿಯೋನಾಗ ಹೇಳ್ತೀನಿ, ಫುಲ್ ಬರ್ತೈತಿ.
ಫುಲ್ ಆಗಿ ಬರ್ತೈತೆ ನಮ್ದು ಮೀಟಪ್ ದೇವ್ರ ಇದ್ರೊಳಗೆ ಯೂಟ್ಯೂಬ್ ಚಾನಲ್. ನಾವಂತ್ರಿ ಮಾಡಿಲ್ಲ, ಇವ್ರ ಹಾಕ್ತಾರೆ. ಇವ್ರ ವಿಡಿಯೋ ನಾವು ನೋಡೋರು ಖುಷಿ ಪಡ್ತೀವಿ.
ಏ ಇಲ್ಲ, ನೀವು ಮಾಡಿರಲ್ಲ ಅಣ್ಣ.
ಸೊ ಹಿಂಗೆ ಮುಂದೆ ಬೆಳೀರಿ, ಹಿಂಗೆ ದೊಡ್ಡ ಮಟ್ಟಕ್ಕೆ ಬೆಳೆದೆ ಒಂದು ಹೆಸರು ಮಾಡಿರಿ, ನಿಮ್ದು ಆಗಲಿ.
ಯಾ ಹೆಸರು ನಮ್ಮ UK Riders ಹೆಸರು ಆಗ್ಬೇಕು ಮೊದ್ಲು.
ಹಾಂ, UK Riders ಹೋತಿ, ನಿಮ್ಮದು ಆಗಲಿ.
ಹಾಂ, ಎಲ್ಲರೂ ಓಕೆ ಅಣ್ಣ, ನೆಕ್ಸ್ಟ್ ಸಿಗೋಣಂತ ಎಲ್ಲಾರ.
ಓಕೆ, ಹಾಂ, ಏ ಸಿಗೋಣ, ಮತ್ತೆ ರೈಡ್ ಮಾಡೋಣಂತ.
ಯಾ, ಹಾಯ್ ಮಾಡೋಣ. ನಮ್ಮ
ಹಾಯ್, ನಮಸ್ಕಾರ ರೀ ಎಲ್ಲರಿಗೆ.
ನಿಮ್ಮ ಪರಿಚಯ ನಮಗೆ ಸ್ವಲ್ಪ ಜನರಿಗೆ ಮಾಡ್ಸೋಣ
ನನ್ನ ಹೆಸರು ಚೇತನ್ ಪಾಟೀಲ್ ಅಂತ. ನಮ್ಮೂರು ಕಲಬುರಗಿ, ಉತ್ತರ ಕರ್ನಾಟಕ ಬೈಕ್ ರೈಡರ್ಸ್ ಅಸೋಸಿಯೇಷನ್ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಅಣ್ಣ. ನಿಮ್ದು ಇನ್ಸ್ಟಾಗ್ರಾಮ್ ID ಹೆಸರು ಹೇಳ್ಬಿಡೋಣ.
ನನ್ನ ಇನ್ಸ್ಟಾಗ್ರಾಮ್ ID ಹೆಸರು ಕಲಬುರ್ಗಿ ಕನ್ನಡಿಗ ಅಂತ ಸರ್ಚ್ ಮಾಡಿರಿ, ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ.
ಕಲಬುರ್ಗಿ ಬಗ್ಗೆ ಏನು ಬೇಕು ಪ್ರತಿಯೊಂದು ಅಪ್ಡೇಟ್ ಅವ್ರು ಹಾಕ್ತಿರ್ತಾರೆ. ನೀವು ಹೋಗಂತ ಮೊದಲು ಒಂದು ಎರಡು ಮಾತು ನಮ್ಮ ಯೂಟ್ಯೂಬ್ನಾಗ.
ಇದು RD Abhi ಅಂತೇಳಿ ಆ್ಯಂಡ್ ಇವರು ಯೂಟ್ಯೂಬ್ ಚಾನಲ್. ಆ್ಯಂಡ್ ಈಗ ರೀಸೆಂಟಾಗಿ ನಮ್ಮ UK Riders ಅಸೋಸಿಯೇಷನ್ಗೆ ಜಾಯ್ನ್ ಆಗಿದ್ದಾರೆ. ಆ್ಯಂಡ್ ಒಳ್ಳೆ ವರ್ಕರ್. ಆ್ಯಂಡ್ ನಮ್ಮ ಜೊತೆ ಮಾತ್ರ ಒಳ್ಳೆ ಕ್ಯಾಂಪೇನ್ ಮಾಡಿದ, ಒಳ್ಳೆ ಮೀಟಪ್ ಮಾಡಿದ. ಆ್ಯಂಡ್ ಇನ್ನೂ ಯಾರು ಇವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ನನ್ನ ಚಾನಲ್ ಒಳಗೆ ಇವನ ವಿಡಿಯೋಗಳನ್ನು ಹಾಕ್ತೀನಿ ನಾನು. ಓಕೆ, ನಂದು ಟ್ರಾವೆಲಿಂಗ್ ಕಾಪ್ ಅಂತೇಳಿ.
ಸರ್, ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ರಿ, ನಮ್ಮ ಹುಡುಗರೆಲ್ಲ ಸಬ್ಸ್ಕ್ರೈಬ್ ಮಾಡಿ.
ಟ್ರಾವೆಲಿಂಗ್ ಕಾಪ್ ಅಂತಂದ್ರೆ ನಾನು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋದು, ಹಾಗಾಗಿ ಟ್ರಾವೆಲಿಂಗ್ ಪ್ಲಸ್ ಕಾಪ್, ಟ್ರಾವೆಲಿಂಗ್ ಕಾಪ್ ಅಂತೇಳಿ ನನಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಬೋದು.
ಸರ್, ಪೊಲೀಸ್ ಅದಾರ ಉಡುಪಿನಾಗ, ಯಾರ್ಯಾರು ಉಡುಪಿಯವ್ರದ್ರಿ ನೋಡ್ಕೊಂಡು ಅಡ್ಡಾಡ್ರಿ ಸ್ವಲ್ಪ. ಡ್ರೋನ್ ಶಾಟಿಗೋಸ್ಕರ ವೇಟ್ ಮಾಡತ್ತಾರ ನಮ್ಮ ಅಧಿಕಾರಿಗಳು ಎಲ್ಲ ಪ್ರತಿಯೊಬ್ಬರು ಬಂದರು ನೋಡ್ರಿ. ಇಲ್ಲೇ ಎರಡು ಕಾರ್ ಅದಾವ ನಮ್ಮ, ಮತ್ತಿಷ್ಟು ಜನ ಬಾಯ್ಸ್ ಅದಾರ. ಅಲ್ಲಿ ಮಟ್ಟ ಐತಿ ಲೈನ್, ಕಾಣತಿಲ್ಲದ ಎಲ್ಲ. ಗೈಸ್, ಎಲ್ಲ ಸಿಂಗಲ್ ಲೈನ್ನಾಗ ಹೋಗ್ತಾರ. ಅದು ಡ್ರೋನ್ ಶಾಟ್ ತೊಗೊಳತ್ತಾರಲ್ಲ, ಹಂಗಾಗಿ ಸಿಂಗಲ್ ಲೈನ್ ಮಸ್ತ್ ಕಾಣ್ತೈತೆ ಅಂತ ಹೇಳಿ ಅದಕ್ಕೋಸ್ಕರ ಎಲ್ಲರೂ ಸಿಂಗಲ್ ಲೈನ್ನಾಗ ಹೋಗ್ತೀವಿ. ನಾ ತಗೊಂಬಂದಿರೋ ಶೂ ಎಲ್ಲ ಹರಿದು 12 ಆಗೈತಿ. ಡ್ರೋನ್ ಎಲ್ಲೈತೆ ಅನ್ನೋದು ನನಗೂ ಗೊತ್ತಿಲ್ಲ.
ನಿಮಗೆ ಡ್ರೋನ್ ಶಾಟ್ ಬರ್ತೈತೆ ಗೈಸ್, ಪ್ರತಿಯೊಬ್ಬರಿಗೂ ಡ್ರೋನ್ ಶಾಟ್ ಈ ಸಲ ಬರ್ತೈತಿ. ಯಾವ್ದ್ಯಾವ್ದು ಬರ್ತೈತೆ ಅನ್ನೋದು ಗೊತ್ತಿಲ್ಲ, ನೋಡೋಣ ಅಂತ. ಯಾ ಫೈನಲಿ ನಾವು ಅನ್ಕೊಂಡಿರೋ ಅಭಿಯಾನ ನಡೆಸಿದಿರೋ, ಹೆಲ್ಮೆಟ್ ಕೊಡೋದು ಸುರಕ್ಷತೆ ಅಭಿಯಾನ ನಡೆಸಿದೀವಲ್ಲ, ಅದು ಸಕ್ಸಸ್ಫುಲಿ ಕಂಪ್ಲೀಟ್ ಆಯ್ತು. ಇಲ್ಲಿ ಲೋಕಲ್ PSIನು ಬಂದಿದ್ರು ನಮ್ಮ ಅಭಿಯಾನಕ್ಕೆ, ಅವರು ಸಹ ಸಪೋರ್ಟ್ ಮಾಡಿದ್ರು, ಭಾಳ ಜನ ಸಪೋರ್ಟ್ ಮಾಡಿದ್ರು. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ thank you so much. ನೋಡ್ರಿ, ಈ ಥರ ಕಿನಾಲ್ನಾಗ ನಾವು ಮೊದಲು ಸಣ್ಣವ್ರು ಇರ್ಬೇಕಾದ್ರೆ ಇದೇ ಥರ ಜಳಕ ಮಾಡ್ತಿದ್ದೀವಿ. ಆದ್ರೆ ಏನು ಮಾಡೋದು, ಹಣೆ ಬರಕ್ಕೋಸ್ಕರ ಊರು ಬಿಟ್ಟು ಊರಿಗೆ ದುಡಿಯಾಕೆ ಬಂದೀವಿ. ಈಚೆ ಕಡೆ ಏನೈತೆ ಅಂತ ಹೇಳಿ ನಿಮಗೂ ತೋರಿಸ್ಬೇಕು, ನಾನು ನೋಡ್ಬೇಕು. ಬರ್ರಿ. ಏನ್ ನೀರು ತುಂಬೈತದ full. Oh my god guys, ನೋಡ್ರಿ ನೀರು ಏನು ಹೌದಂತ ಗೊತ್ತಿಲ್ಲ, ಆದ್ರೆ ಫುಲ್ ನೀರು ತುಂಬೈತೆ. ಇಲ್ಲಿ ಹಂಪಿನವ್ರು ಯಾರು ಆಗಿದ್ರಂದ್ರೆ ಇದು ಎದಕ್ಕೆ ಈ ಥರ ಕಟ್ಟ್ಯಾರ ಈಚೆ ಕಡೆ ಅಂತ ಹೇಳಿ ಸ್ವಲ್ಪ ನಮಗೂ ಸಹ ಸ್ವಲ್ಪ ಮಾಹಿತಿ ಕೊಡ್ರಿ. ಮತ್ತೆ ಈ ಕಡೆ ಗ್ರೀನ್ರಿ ನೋಡ್ರಿ ಇಲ್ಲೇ.
ಸಾಣಾಪುರ ಲೇಕ್ ಅಂತ ಇದು.
ಹಾಂ
ಈ ಕಡೆನೇ ಇದೆ ಇದು. ತುಂಗಭದ್ರಾ ನೀರಿಂದ ಇದೇ ಬರ್ತದೆ ಇದು.
ಹಾಂ ಹಾಂ
ತುಂಗಭದ್ರಾ ನೀರೇ ಇದು ಸಾಣಾಪುರ ಲೇಕ್ ಅಂತಂದಿದೆ.
ಹಾಂ ಹಾಂ ಇದನ್ನು ಕಟ್ಟ್ಯಾರಲ್ಲ ಈ ಕಡೆ ಸೈಡ್ ನೀರು ತೆಳಗೆ ಹೋಗ್ಬಾರ್ದು ಅಂತೇಳಿ.
ಇದು ಇಲ್ಲಿ ಎಲ್ಲರೂ ಫಾರಿನರ್ಸ್ ವ್ಯೂ ಸಲುವಾಗಿ ಬರ್ತಾರೆ ಬೈ.
ಹಾಂ ಹಾಂ ಹಾಂ
ಅದ್ರ ಸಲುವಾಗಿ ಇದು ಒಂದು ನೀರು ಸಂಗ್ರಹಣೆ ಮಾಡಿರ್ತಾರೆ ಬೈ. ಇಲ್ಲಿ ಈ ನೀರೇ ಮುಂದೆ ಕಿಷ್ಕಿಂದಕ್ಕೆ ಹೋಗುತ್ತೆ.
ಓ ಆ ಕಡೆ. ಹಾಂ ನೋಡ್ರಿ ಗೈಸ್, ಹಂಪಿನಾಗ ಇಂಥ ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಇರೋದಕ್ಕನ ಜಾಸ್ತಿ ಜನ ಅಟ್ರಾಕ್ಷನ್ಗೆ ಇಲ್ಲಿ ಬರೋದು, ಇದು ಮೇನ್ ಪಾಯಿಂಟ್. ಅದು ಬಿಟ್ರೆ ಇಲ್ಲಿ ನೇಚರ್ನು ಹಂಗೈತಿ, ವಾತಾವರಣನೂ ಹಂಗೈತಿ, ಮಸ್ತ್ ನಿಂಗೆ.
ಯೂಟ್ಯೂಬ್ ಅಪ್ಲೋಡ್ ಮಾಡಿದೇನು ಬೈ ಈಗಲೇ ನಿನ್ನೆದು ರವಿವಾರ ದಿನ?
ರವಿವಾರ ದಿನ, ಹಾಂ ರವಿವಾರ ಮಟ್ಟ, ರವಿವಾರ ಪ್ರತಿ ರವಿವಾರ ಒಂದು ವಿಡಿಯೋ
ಹಾಂ ಬೈ.
ನಡು ಹಾಕಿದ್ರೆ ಹಾಕ್ತೀನಿ ಒಂದೊಂದು ಟೈಮಿಗೆ, ಇಲ್ಲಾಂದ್ರೆ ಇಲ್ಲ. ವ್ಯೂ ತೋರಿಸ್ತೀನಿ ನೋಡ್ರಿ. ವಾ ಓ ಮೈ ಗಾಡ್ ಗಾಯ್ಸ್, ಏನಿದ? ಓ ಮೈ ಗಾಡ್, ಏನ್ ಸೈಕ್ ಗಾಯ್ಸ್ ಇದ. ಏ ಏ ಏ ಏ ಇಲ್ಲ, ಹಾ ಇಲ್ಲಿ ಏನ ಐತಂತ ಅಣ್ಣ ಹೇಳತ್ತ, ನನಗೂ ಗೊತ್ತಿಲ್ಲ. ಹಂಪಿ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಇದೇ ತರ ಮಾಡ್ಬೇಕ.
ಇಲ್ಲೇನೋ ಐತಂತ, ಎಲ್ಲೈತಿ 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 ಗಾಯ್ಸ್ ಗಾಯ್ಸ್ ಜೋಶ್ನಾಗಿರ್ರಿ, ಏನೋ ತೋರ್ಸಾಕತ್ತಾನೆ. ಜೋಶ್ ಜೋಶ್ ಫುಲ್ ಜೋಶ್ ಜೋಶ್ ಜೋಶ್. ಏನಿದು? ಓಹೋ ಮೈ ಗಾಡ್ ಗೈಸ್, ಇಲ್ಲೆಲ್ಲ ಜಳಕ ಮಾಡ್ಬೇಕು ಇಂಥ ಜಾಗದಾಗೆಲ್ಲ. ಇಂಥ ಜಾಗದಾಗೆಲ್ಲ ಜಳಕ ಮಾಡ್ಬೇಕು ಗೈಸ್. ಇದೇ ನಿಜವಾದ ಬ್ಯೂಟಿಫುಲ್ ನೇಚರ್ ಅಂದ್ರ. ಅಣ್ಣಾರ್ ಕೈ ಹೊಳತಾರ, ಅವರು ಮಸ್ತ್ ಗೈಡೆನ್ಸ್ ಮಾಡತ್ತಾರ ನನಗೆ ರೈಡಿನ ಬಗ್ಗೆ. ಹಂಪಿ ಏನಾಗಿರ್ತಾರೆ ಇವರು, ಹಂಪಿ ಬಗ್ಗೆ ಎಲ್ಲ ಗೈಡೆನ್ಸ್ ಮಾಡತ್ತಾರ ರೈಡಿನ ಬಗ್ಗೆ. ಆಫ್ ರೋಡಿಗೆ ಬಂದಿವಿ ಎಲ್ಲರೂ ಸೇರಿ. ಈಗ ಎಲ್ಲೋ ಆತೀವಿ ಅನ್ನೋದು ಗೊತ್ತಿಲ್ಲ. ಆಫ್ ರೋಡ್ ಮಾತ್ರ ಎಕ್ಸ್ಪೀರಿಯನ್ಸ್ ಮಾಡೋಣಂತ ಮಸ್ತ್ನಾಗಿ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ ಯಾರು. ಒಂದು ನಮಗೆ ಸೈಡ್ ಕೊಡ್ರಿ, ಇಲ್ಲಾಂದ್ರೆ ನೀವು ಮುಂದೆ ಹೋಗ್ರಿ. ವಿಡಿಯೋ ಇಲ್ಲಿ ಮಾಡಂತೇಳಿ ಅಣ್ಣ ಕೈ ಮಾಡತ್ತಾನೆ. ರಿವರ್ ಕ್ರಾಸಿಂಗ್ ಬಂತು ಗಾಯ್ಸ್, ಇದೇ ಬೇಕಾಗಿರೋದು ನಮಗೆ ರಿವರ್ ಕ್ರಾಸ್. ಓ ಇದ ರೆಡ್ ಹೊಲ ನೋಡ್ರಿ, ರಿವರ್ ಕ್ರಾಸಿಂಗ್ ರೆಡ್ ಹೊಲ. ಏ ಸೈಡ್ ಹೋಗ್ರಿ, ರಿವರ್ ಕ್ರಾಸಿಂಗ್ ಗಾಯ್ಸ್. ಫೈನಲಿ ಹಂಪಿಗೆ ಬಂದಿದ್ದಕ್ಕೂ ಸಾರ್ಥಕ. In river crossing in Hampi. Off roading ಅಂದ್ರೆ ನಮ್ಮ ಥರ ಮಾಡ್ಬೇಕು, ಸೈಕಲ್ ಓಡ್ಸೋದಂಗೆ ಓಡ್ಸೋದಲ್ಲ. ಆಫ್ ರೋಡಿಂಗ್ ನೋಡ್ರಿ, ಬಿದ್ವಿ ಅಂದ್ರೆ ಮುರಿತೈತಿ, ಇಲ್ಲಾಂದ್ರೆ ಬದುಕ್ತೀವಿ ಅಷ್ಟ. ಬೀಳೋದೆಲ್ಲ ಸೀನ್ ಎಲ್ಲ ಇಲ್ಲ. ಕಣ್ಣು ಅಚ್ಚಿಗಿಚ್ಚಿ ಕಾ ಹಾಕ್ಬಾರ್ದು, ಯಾಕಂದ್ರೆ ಬಿದ್ವಿ ಅಂದ್ರೆ ಮತ್ತೆ ಯಾವುದು ಉಳಿಯಂಗಿಲ್ಲ. ಇದೇ ನೋಡ್ರಿ ಗಾಯ್ಸ್, ಇಲ್ಲಿಂತ್ರನ ನೀರು ಇದು ಪವರ್ ಸಪ್ಲೈ ಆಗೋದು. ನಾನು ಸಿಕ್ಸ್ತ್ನೇ ಆಗಿದ್ನಲ್ಲ ಅವತ್ತು ಇಲ್ಲೆಲ್ಲೇ ಕರ್ಕೊಂಬಂದಿದ್ದಾಗಿತ್ತು, ನಮಗೂ ಗೊತ್ತಿಲ್ಲ ಎಲ್ಲ ಅಂತೇಳಿ. ಯಾವುದೋ ಒಂದು ಡ್ಯಾಮಿಗೆ ಕರ್ಕೊಂಡು ಹೋಗಿದ್ರು ನಮ್ಮ ಸ್ಕೂಲ್ನಾಗ. ಆಫ್ ರೋಡಿಂಗ್ ಥರ ನಿಮಗೆ ಯಾಕೆ ತೋರ್ಸಾತೀನಿ ಅಂದ್ರೆ, ಇದು ಹಂಪಿ ಬಗ್ಗೆ ಇಷ್ಟೆಲ್ಲ ಯಾಕೆ ಡೀಟೇಲ್ಸ್ ಹೇಳತ್ತೀನಿ ಅಂದ್ರೆ, ನಾವು ಹಂಪಿನವ್ರು ಅಲ್ಲ, ಆದ್ರೂ ಸಹ ನಮಗೆ ಹಂಪಿ ಯಾಕೆ ಇಷ್ಟ ಅಂದ್ರೆ ನಮ್ಮ ಉತ್ತರ ಕರ್ನಾಟಕನಾಗ ಒಂದು ಐತಿ. ಉತ್ತರ ಕರ್ನಾಟಕಕ್ಕೋಸ್ಕರ ಏನೇನು ಮಾಡ್ಬೇಕು ನಾ ಎಲ್ಲ ಮಾಡ್ಬೇಕಂತದೀನಿ. ಅಲ್ಲಿ ಮುಂದೆ ಕಲ್ಲು ನೋಡ್ರಿ ಹೆಂಗದಾವ ಅಂತೇಳಿ. ಈ ಥರ ಪ್ಲೇಸ್ ಬೇರೆ ಕಡೆ ಎಲ್ಲೂ ಇಲ್ಲ, ಈ ಥರ ಹಂಪಿನಾಗ ಬಿಟ್ರೆ. ಅದಕ್ಕೆ ಅನ್ನೋದು ವಿಸಿಟ್ ಇನ್ ಹಂಪಿ. ನನಗೆ ನಿಮ್ಮ ಒಪಿನಿಯನ್ ಎಲ್ಲರದು ಭಾಳ ಬೇಕು. ಏ ಜಳಕ ಮಾಡೋರ, ಏ ಹೊಡಿರ ಹೊಡಿರ, ಅವ್ನ ಆಗೋದಾಗ್ಲಿ ನಿಮ್ದ ಕೈ ತಾಡ. ಏ ಗಿಚ್ಚ ಬರ ಬದ್ಲ ನಿಂತ್ಕೊಂಡು ಹೊಡ್ಯಾತಾರ ಕೈ. ಇದೇ ಥರ ಗಾಯ್ ಸಣ್ಣವ್ರು ಇರ್ಬೇಕಾದ್ರೆ ನಾನು ಸಹ ಇದೇ ಥರ ಕಲ್ತಿದ್ದು ಈಜು. ಜೀವನ್ಯಾಗ ಏನು ಕಲಿತಿರೋ ಇಲ್ಲೋ ಗೊತ್ತಿಲ್ಲ, ಈಜಂತ್ರ ಮೊದ್ಲು ಕಲೀರಿ. ಹಳ್ಳಿ ನೋಡ್ರಿ, ಹಳ್ಳಿ ಹೆಂಗೈತೆ ಅಂತ ಹೇಳಿ.
ಮಂಗ್ಯ ನೋಡ್ರಿ, ಹಂಗೆ ನೋಡ್ರಿ, ಹಂಗೆ ನೋಡ್ರಿ, ಹಂಗೆ ನೋಡ್ರಿ, ಹಂಗೆ ನೋಡ್ರಿ, ಹಂಗೆ ನೋಡ್ರಿ, ಅಲ್ಲೇ ಬೈಕ್ ಓಡಿಸ್ಬೇಕಂತದ. ಅಲ್ಲ ಮಗನ, ಮಂಗ್ಯ ಬೈಕ್ ಓಡ್ಸಕತ್ತ ಇನ್ಮೇಲೆ. ಎದಕ್ ನಿಂತ್ರಿಯಪ್ಪ? ಗಾಡಿ ಜೊತೆ ಜಿಗಿರಿ, ಅದು ನಿಮ್ಮ ಇಷ್ಟ. ಆದ್ರೆ ಗಾಡಿ ಅಲ್ಲೇ ತೊಳೆದ್ ಕೇಸ್ ಮುಂದೆ ಬಂದಿರ್ತೈತಿ, ಎಲ್ಲರೂ ಬರ್ಬೋದು ಮುಂದೆ. ನೋಡ್ರಿ ಗೈಸ್, ನೀರ್ ಹೆಂಗ್ ಹರಕತೈತೆ ಅಂತೇಳಿ. ಹಂಪಿನಾಗ ಎಂತ ಒಳ್ಳೆ ಪ್ಲೇಸ್ ಅದಾವು.
ಸೊ ನಾವು ಎದಕ್ಕೆ ಈ ರೋಡ್ ಬಂದಿವಿ, ಎದಕ್ಕೆ ಈ ಲೊಕೇಶನ್ ಬಂದಿವಿ ಅಂದ್ರೆ ಇದು ಒಂದು ಕಾರಣ ಇದೆ. ಇದು ಬಂದು ಟನಲ್ ಆಲ್ಮೋಸ್ಟ್ ಲೈಕ್ 1927ನಲ್ಲಿ ಡಿಗ್ ಮಾಡಿದ್ದು ಬೈ ಹ್ಯಾಂಡ್. ಇಲ್ಲಿ ಬಂದು ಮಿನಿಮಮ್ 300 to 400 workers dead ಆಗಿದೆ. ಯಾಕಂದ್ರೆ ಅವಾಗ ಟೂಲ್ಸ್, ಪ್ರಾಪರ್ ಟೂಲ್ಸ್ ಇದ್ದಿಲ್ಲ. ಬೈ ಹ್ಯಾಂಡ್ ಮಾಡಿ 1.5 ಕಿಲೋಮೀಟರ್ ಡಿಗ್ ಮಾಡೋದಾರ. ಸೊ ಇವೆಲ್ಲ ಗುಡ್ಡ ಇದೆ, 1.5 ಕಿಲೋಮೀಟರ್ ಗುಡ್ಡ ಇದೆ. ಬೈಪಾಸ್ ಮಾಡೋಕೆ ಬೈ ಹ್ಯಾಂಡ್ ಡಿಗ್ ಮಾಡಿ ಆ ಸೈಡ್ ಹೋಗುತ್ತೆ ಈ ನೀರು. ಸೊ ಅದಕ್ಕೋಸ್ಕರ ಒಂದು ಇಂಜಿನಿಯರ್ ಹೆಸರು ಕೊಟ್ಟಾರ. ಅವ್ರು ಕೂಡ ಸ್ವಲ್ಪ ಜನ ಹೇಳ್ತಾರ ಅವ್ರು ಕೂಡ ಸತ್ತೋಗಾರ ಅಂತ, ಸ್ವಲ್ಪ ಜನ ಇಲ್ಲ ಅವ್ರು ಬದುಕಿದಾರ ಅಂತ ಹೇಳ್ತಾರ. ಅದು ಪ್ರಾಪರ್ ನಾಲೆಜ್ ಯಾರ ಕಡೆ ಇಲ್ಲ. ನಾವು ಬಳ್ಳಾರಿನಲ್ಲಿ ಇದ್ದೀವಿ, ನನ್ಗೆ ಕೂಡ ಗೊತ್ತಿಲ್ಲ ಇಂಥ ಪ್ಲೇಸ್ ಇದೆ ಅಂತ. ಸೊ ನಾವು ರೀಸೆಂಟ್ ವಿಸಿಟ್ ಮಾಡಿ ನೋಡಿವಿ, ಚೆನ್ನಾಗಿದೆ. ನಮ್ಮವ್ರು ಕೂಡ ಜನಗೆ ಗೊತ್ತಾಗ್ಬೇಕು ಇಂಥ ಕೂಡ ಆಗಿದೆ ಇಲ್ಲಿ ಈ ಪ್ಲೇಸಲ್ಲಿ ಅಂತ ಜಸ್ಟ್ ಇಲ್ಲಿಂದ ತಗೊಂಬಂದಿವಿ. ಇಲ್ಲಿಂದ ನಾವು ಈಗ ಟೆಂಪಲ್ ಹೋಗುತ್ತೆ. ಆ ಅಂಡರ್ಗ್ರೌಂಡಿನಲ್ಲಿ ಮೇಲೆ ಟೆಂಪಲ್ ಇದೆ, ಆ ಗುಡ್ಡ ಮೇಲೇನೆ ಟೆಂಪಲ್ ಇದೆ. ಅದು ಒಳಗಡೆಯಿಂದ ಬೈಪಾಸ್ ಆಗಿದೆ ವಾಟರ್. ಸೊ ಬೇಕಿದ್ರೆ ಟೈಮ್ ಇದ್ರೆ ಅಂತ ಎಕ್ಸಿಟ್ ವಾಟರ್ ಎಲ್ಲಿದೆ ಅಂತ ಕೂಡ ತೋರಿಸ್ತೀನಿ.
ಇದು ಟನಲ್ ಐತಲ್ರಿ, ತೆಳಗ ಕಲ್ಲೆಲ್ಲ ಇರೋದಕ್ಕ ಫುಲ್ ತೆಳಗ ಅಡ್ಡ ಅಡ್ಡಿ ಕ್ಯಾಶಿ ಟನಲ್ ಮಾಡ್ಯಾರಂತ. ಇಂಥ ಎಲ್ಲ ಹಿಸ್ಟಾರಿಕಲ್ ಪ್ಲೇಸ್ ಭಾಳ ಅದಾವು. ದಯವಿಟ್ಟು ಹಂಪಿ ವಿಸಿಟ್ ಮಾಡ್ರಿ ಯಾರ್ಯಾರು ನೋಡತ್ತೀರಿ. ಮೆನಿ ಸ್ಟೇಟ್ ಆಫ್ ಫೋನ್ ವಿಲೇಜ್ ಯಾಕಂತ ಹೇಳೋದಂದ್ರ, ಎಲ್ಲೇ ಫಾಲ್ಸ್ ಅಲ್ಲಿಂತ್ರ ಹಿಡಿದು ನಿಮಗೆ ಏನು ಬೇಕ ಒಂದು ಐಸ್ ಒಂದು ಬಿಟ್ರೆ, ಜಮ್ಮು ಕಾಶ್ಮೀರ ಒಂದು ಬಿಟ್ರೆ ಉಳ್ಕಿದೆಲ್ಲ ಇಲ್ಲೇ. ಇಲ್ಲಿ ಟೆಂಪಲಿಗೆ ಬಂದೀವಿ ಮೋಸ್ಟ್ಲಿ, ಅದಕ್ಕೆಲ್ಲರೂ ಸೇರಿ. ಅದು ಬಿಟ್ರೆ ಅದು ನೋಡ್ರಿ, ಅದು ಅಲ್ಲಿ ಹೋಗಿ ಬರೋಣ ಬಾ ಅಣ್ಣ.
ಅದು ನಂದಿ ನಂದಿ ಬೈ, ನಂದಿ.
ಹಾಂ, ಹಿಂಗೆ ಹೋಗೋಣ ಬಾ ಅಣ್ಣ. ಅಲ್ಲ ನಂದಿ ಫುಲ್ ಕಲ್ಲ, ಸೇಮ್ ಕಲ್ಲ ಕಲ್ಲ ಹೋದದ, ಒಂದೇ ಕಲ್ಲ
ಅದನ್ನ ಇದು ಮಾಡಿದ್ರು ಬೈ, ಪೇಂಟ್ ಮಾಡಿದ್ರು. ಕಲ್ಲ ನಂದಿ ನಂದಿ ತರ ಇದೆ ಅಂತಂದು ಗೊತ್ತಾದ್ಮೇಲೆ ಅದಕ್ಕೆ ಪೇಂಟ್ ಮಾಡಿದ್ರು ಬೈ.
ಪೇಂಟ್. ಹಾಂ, ಅದು ಫೋಟೋ ಇದಿರ್ಬೋದು ಸೋಷಿಯಲ್ ಮೀಡಿಯಾನಾಗ, ಅದನ್ನು ಹಾಕ್ತೀನಿ ಮತ್ತು ನಾ ವೀಡಿಯೋನೂ ಹಾಕ್ತೀನಿ,
ಹಾ ಬೈ, ಇದೆ ಇದೆ ಬೈ, ಇದೆ. ಅದು ಪೂರ್ತಿ ಹೆಸರ ಇದೆ ಬೈ, ನಂದಿ ಅಂತಂದು ಅಷ್ಟೇ ಇಲ್ಲ ಅದಕ್ಕೆ.
ಅದು. ಹಾಂ ಹಾಂ
ಅದು ದೊಡ್ಡ ಹೆಸರು ಆದ್ಮೇಲೆ ನಂದಿ ಅಂತಂದು ಹಿಂದೆ ಬಂದದ್ ಬೈ.
ಹಾಂ ಹಾಂ. ಏನು ಮಾಡ್ತೀರಿ ಅಂತ ಹೇಳ್ರಿ ಇದ್ರನಾಗ ನಿಮ್ದು?
ನಾವು ಕಿಷ್ಕಿಂದ ಯೂತ್ ಟ್ರೆಕ್ಕಿಂಗ್ ಕ್ಲಬ್ ಇಂದ ಚಾರಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಹಾಂ,
ಟ್ರೆಕ್ಕಿಂಗ್ ಅಷ್ಟೇ ಮಾಡ್ತಾ ಮಾಡ್ತಾ ಪ್ಲಾಂಟೇಶನ್ ಡ್ರೈವ್ ಮಾಡಿದ್ವಿ, ಅಂಜನಾದ್ರಿ ಕ್ಲೀನ್ ಅಪ್ ಡ್ರೈವ್ ಮಾಡಿದ್ವಿ.
ವಾವ್.
ಇವಾಗ ಅಲ್ಲಿಂದ ಇವಾಗ ಚಿಣ್ಣರ ಚಾರಣ ಮಾಡಿದ್ವಿ.
ಹಾಂ ಹಾಂ
ನೆಕ್ಸ್ಟ್ ಬೆಟ್ಟದ ಮೇಲೆ ಬ್ರೇಕ್ಫಾಸ್ಟ್ ಅಂತ ಗಂಗಾವತಿಯಲ್ಲಿ ಒಂದು ಹೊಸ ಕಾನ್ಸೆಪ್ಟು. ಅದಾದ್ಮೇಲೆ ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕಿಷ್ಕಿಂದ ಕೈಟ್ ಫೆಸ್ಟಿವಲ್ ಅಂತ ಇಷ್ಟೊತ್ತಿನವರೆಗೂ ಗಾಳಿಪಟದ ಉತ್ಸವ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಟಿದ್ದೀವಿ.
ಹಾಂ ಹಾಂ.
ಗಾಳಿಪಟ ನೋಡ್ರಿ ಗೈಸ್, ನಿಮ್ಮ ಮನೆಗೂ ನೀವು ಹಾರಿಸ್ರಿ.
<laughs> Thank you Abhi.
S S
I am hoping to see that on Instagram.
Yeah ನೋಡಿ, ಹಾಂ, RD Abhi same.
RD Abhina.
ಯೂಟ್ಯೂಬ್ನೆಲ್ಲ ಅದೇ.
ಯೂಟ್ಯೂಬ್ನಾಗ ಹೋದೇವಿ ರೀ ಎಲ್ಲರೂ, ನೀವು ಬರ್ತೀರಿ.
Sure, sure, sure. All the best.
ಹಾಂ Guys, ಮುಕ್ಳು ಇರೋದು 12 ಆಗಿತ್ತು, ನೀರು ಕುಡಿಯೋಕೆ.
Sure, sure, sure. Let's catch up.
ಈಗ ನೋಡ್ರಿ ಟ್ಯಾಂಕಿನ ತಗೊಂಬಂದಿಟ್ಟಾರ ನಮ್ಮ ಹುಡುಗರಿಲ್ಲ.
ನೋಡಿ ಬ್ರದರ್, ನಮ್ಮ ಅಣ್ಣವ್ರು ಇದೇ ತರ ಡೈಲಾಗ್ ಹೇಳಿ ಹೇಳಿ ಎಷ್ಟು ಸರಿ ಮನಸ್ಸು ಕದಿಯಾತಾರ ಗೊತ್ತಿಲ್ಲ ನಮ್ಗೆ.
ಒಳ್ಳ ಮುಳ ಕದೀತಾರ ಬೈ, ಒಂದೇ ಮನಸ್ಸನ್ನ ಒಂದೇ
ಅವ್ರ ಫ್ಯಾನ್ ಆಗ್ಬಿಟ್ಟು ನಾವಂತ್ರ.
ಇವ್ರು ಯಾಕ
ಮನಸ್ಸನ್ನ ಎಷ್ಟು ಸಲ ಕದೀತೀರಿ ಬೈ ಅಭಿ ಬೈ?
ಏ ಎಲ್ಲ ಕದಿ ಹೋಗು ಹೋಗು ಹಂಗಲ್ಲ, ಇಲ್ಲಿ ಹೋಗೋಕ್ಕಿಂತ ಮೊದ್ಲು ನಿಮ್ಮ ಹೃದಯನ ಕತ್ಕೊಂಡು ಹೋಗ್ಬಿಡ್ತೀನಿ, ಬೇಕಾದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ. ಮೊದ್ಲು ಹಿಂಗೆ ಬಾಯಿ ಹಾಕಿ ಕುಡಿತಿದ್ವಿ ನಾಲ್ಕು.
ಹಳೆ ನೆನಪನ್ನ ಬಾಯ್.
ಅದಕ್ಕೆ ತಪ್ಪಿಲ್ಲ,
ಕುಡಿಯಕತ್ತೀವಿ.
ಮಕ್ಳು ಹೆಚ್ಚು ಕುಡಿಯತ್ತೆ ಅಂತ. ಹೌದು ಗೈಸ್.
ಯಾವಾಗ ಶೇನೆ ಹಾಕಿರಿ ನೀವು?
ತಕ ಒಮ್ಮಟ್ಲೆ ತಕ ಬೇಡ.
ಯಾವಾಗ ಶೇನೆ ಹಾಕಿರಿ? ಯೂಟ್ಯೂಬ್ ಕಂಟೆಂಟ್ ಇಸ್ಗಿ ಮಾಕಿ.
Very good, wonderful ride. So ಈ ರೈಡಿಗಿಂದ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಹೋಗಿದೆ, ಅವರ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ನಮ್ದು ಇನ್ನೊಂದೇನಿದೆ, ಜವಾಬ್ದಾರಿಯಿಂದ ನಿಮ್ಮ ಮನೆಯವರಿಗೆ ರೀಚ್ ಆಗ್ಬೇಕು. ಅದು ಒಂದಿದೆ ಪೆಂಡಿಂಗು, ಅದು ನನಗೆ ಗೊತ್ತಿದೆ. ಎಲ್ಲರೂ ಆ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವ್ರ ಮನೆಯವರಿಗೆ ಲೈಕ್ ಸೇಫ್ಟಿಯಾಗಿ ರೀಚ್ ಆಗುತ್ತೆ. ಸೊ ಅದು ಒಂದು ಪೆಂಡಿಂಗ್ ಇದೆ, ಅದು ಕಂಪ್ಲೀಟ್ ಆಗಿದ್ಮೇಲೆ ನೀವು ಮೆಸೇಜ್ ಹಾಕಿ, ನನಗೆ ಗ್ರೂಪ್ನಲ್ಲಿ message hockey, just have reach successfully with the safety. ಯಾಕಂದ್ರೆ ನಿಮ್ಮ ಮನೆಯವರು ನಿಮಗೆ ಭರೋಸೆ ಮೇಲೆ ಕಳ್ಸಿದಾರ, ಆ ಭರೋಸೆಯನ್ನು ನೀವು ಜಸ್ಟ್ ಬ್ರೇಕ್ ಮಾಡಬೇಡಿ. ಇದು ನೀವು ಸೇಫ್ ಆಗಿ ರೀಚ್ ಆಗಿದ್ರೆ ನೆಕ್ಸ್ಟ್ ರೈಡ್ಗೆ ಇನ್ನೊಂದ್ಸತಿ ಕಳಿಸ್ತಾರ. ಇನ್ ಕೇಸ್ ಏನನ್ನ ಪ್ರಾಬ್ಲಮ್ ಆಗಿದ್ರೆ ನೆಕ್ಸ್ಟ್ ರೈಡ್ಗೆ ಅವ್ರು ತೊಂದರೆ ಮಾಡ್ತಾರೆ ಮನೆಯವರು.
ಹಾಯ್, ನಾನು RD Abhi ಅಂತೇಳಿ ನಾವು ನಿನ್ನೆ ಕರೆಕ್ಟ್ ಟೈಮಿಗೆ ಎಲ್ಲರೂ ಬರ್ಬೇಕಿತ್ತು, ಭಾಳ ಲೇಟ್ ಮಾಡಿದ್ರೆ. ನಿಜವಾಗ್ಲೂ 10 ಗಂಟೆಗೆ ಅಂತ ಹೇಳಿ ಮೀಟಪ್ ಅಂತ ಹೇಳಿದ್ರೆ ಯಾರು ಬರಲಿಲ್ಲ. ಬಂದ ಕೇಸಿ ಪ್ರತಿಯೊಂದು ಜಾಗಕ್ಕೆ ನಾವು ಫುಲ್ ರೆಸಾರ್ಟಿಗೆ ಬಂದ್ವಿ. ಫಸ್ಟ್ ನಾವು ರೆಸಾರ್ಟ್ಗಿಂತ ಹೊರಗಡೆ ಮೀಟಪ್ ಆಗ್ಬೇಕು, ಎಲ್ಲರೂ ಮೀಟಪ್ ಅಲ್ಲಿ ಜಲ್ದಿ ಅದೇ ಟೈಮಿಗೆ ಬಂದು ಮೀಟಪ್ ಆದ್ರೆ ಅಲ್ಲಿಂದ ನಾವು ಸಿಟಿ ಒಳಗೆ ಬರ್ಬೋದು. ಅದು ಯಾರು ಯಾಕೆ ಕರೆಕ್ಟಾಗಿ ಅನಿಸ್ಲಿಲ್ಲ. ನಾವು ಫಸ್ಟಿಗೆ ಎಲ್ಲ ರೆಸಾರ್ಟಿಗೆ ಬಂದ್ವಿ, ಆಮೇಲೆ ಮತ್ತೆ ಹೊರಗಡೆ ಬಂದ್ವಿ. ಅದು ಯಾಕೆ ಸ್ವಲ್ಪ ಕರೆಕ್ಟ್ ಅನಿಸ್ಲಿಲ್ಲ, ಅದೊಂದು ಕರೆಕ್ಟಾಗಿ ಮಾಡಿದ್ರೆ ಆಗ್ತಿತ್ತು.
ಶೋರ್ಲಿ ಸರ್, ಫೀಡ್ಬ್ಯಾಕ್ ಅನ್ನ ತಗೊಂತೀವಿ, ಇಂಪ್ಲಿಮೆಂಟ್ ಮಾಡ್ತೀವಿ ಸರ್.
ತಪ್ಪಾದ್ರೆ ಕ್ಷಮಿಸ್ಬಿಡ್ರಿ ಮಾತಾಡೋದಕ್ಕೆ.
ಏನಿಲ್ಲ.
ಶಿವರ.